ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕೆಲವರು ದೇವರನ್ನು ಹುಡುಕಾಡ್ತಾ ಹೋಗ್ತಾ ಇದ್ದಾರೆ. ಒಮ್ಮೆ ಏನಾಯ್ತಂತಾರೆ, ಒಬ್ಬ ಮೂವತ್ತು ವರ್ಷ ದೇವರನ್ನ ಹುಡುಕಿ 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 ಇಡೀ ಜಗತ್ತನ್ನು ಸುತ್ತಿದ. ಅವನಿಗೆ ದೇವರು ಸಿಗಲಿಲ್ಲ. ಒಂದು ಬೆಟ್ಟದ ಮೇಲೆ ಹೋಗಿ ಕುಳಿತುಕೊಂಡ, ಭಾಳ ನಾರಾಜಾಗಿದ್ದ. ಆವಾಗ ಮೇಲೆ ಒಂದು ಪಕ್ಷಿ ಕೂತಿತ್ತು. ಅದು ನೋಡ್ತೈತಿ, ಇವ ಎಷ್ಟ್ಯಾಕೆ ನಾರಾಜಾಗಿದ್ದಾನೆ ಅಂಥೇಳಿ ಕೆಳಗೆ ಬಂದು ಇವನನ್ನು ಮಾತಾಡ್ಸ್ತಿತ್ತದು. ದೇವರ ಎಲ್ಲಿದ್ದಾನೆ ಅನ್ನೋದು ಒಂದು ಚಿಂತೆಯಲ್ಲಿ ನಾನಿದ್ದೇನೆ ಅಂತೇಳಿ ಈತ ಹೇಳ್ತಾನೆ. ಆವಾಗ ದೇವರು ಎಲ್ಲಿಯೂ ಇಲ್ಲ, ನಿನ್ನ ಕಣ್ಣು ಮುಂದೆನೇ ಇದ್ದಾನೆ, ಅವನಿಗೆ ಆಕಾರನೂ ಇಲ್ಲ, ಏನೂ ಇಲ್ಲ, ನೀ ಯಾಕೆ ಹುಡುಕಾಡ್ಕೋತ ಹೋಗ್ತಿದೆ? ನೀನು ಸಂತೋಷದಿಂದಿರು, ಅಲ್ಲೇ ದೇವರಿದ್ದಾನೆ. ಒಳ್ಳೆ ವಿಚಾರ ಮಾಡು, ಅಲ್ಲೇ ದೇವರಿದ್ದಾನೆ. ಬೆಳಗ್ಗೆದ್ದು ಕರುಣಾಳು ಬಾ ಬೆಳಕೆ ಮುಸುಕಿರಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸ ನಾನು ಹೇಳಿ ನನ್ನ ನಡೆಸು, ಬಲುದೂರ ನೋಟವನ್ನು ಕೇಳಿ ನೋಡಿ ಸಾಕು ನನಗೊಂದು ಹೆಜ್ಜೆ, ಮುನ್ನೆ ಇಂತಿರದಾದೆ ನಿನ್ನೆ ಬೇಡದು ಹೋದೆ, ಕೈ ಹಿಡಿದು ನಡೆಸಿ ಅಕಷ್ಟದ ಹಿಡಿವೆ ಕಳೆದು ಬೆಟ್ಟ ಹೊಳೆಗಳಾದು ಇರುಳನ್ನು ನೂಕದೀಯ ಎಂತ ಒಂದು ಪ್ರಾರ್ಥನೆ ಮಾಡು. ಅಂದರೆ ದೇವರೇ, ಇವತ್ತು ಕೊಟ್ಟದ್ದ ಏನು ದಿನ ಇದೆ, ಇವತ್ತು ನಾನು ಬದುಕ್ತೇನೆ, ನಿನ್ನೆದ ಮರಿತೇನೆ, ನಾಳೆನ ವಿಚಾರ ಮಾಡೋದಿಲ್ಲ, ಒಟ್ಟು ನಿರಾಳಾಗಿರು, ಒಳ್ಳೆಯ ವಿಚಾರವನ್ನು ಮಾಡ್ಕೋತಾ ಹೋಗು ಅಂತ ಹೇಳಿ ಹಾರಿ ಹೋಗ್ತೈತಿ. ಆವಾಗ ಅವನಿಗೆ ದೇವರ ದರ್ಶನ ಕೇವಲ ಎರಡು ನಿಮಿಷದಲ್ಲೇ ಆಗ್ತದೆ. ಅದು ದೇವರು ಪಂಚಭೂತಗಳನ್ನು ಕೊಟ್ಟಿದ್ದಾನೆ. ಸೂರ್ಯ, ಚಂದ್ರ, ಗಾಳಿ, ಬೆಳಕು, ಅಗ್ನಿ, ಇವೇ ಪ್ರತಿರೂಪಗಳು. ಅವನಿಗೆ ಆಕಾರ ಇಲ್ಲ, ಅದೇ ವ್ಯಾಕ್ಯೂಮ, ವ್ಯಾಕ್ಯೂಮ್ ಅದೇ ಸ್ಪೇಸ, ಅದೇ ದೇವರು. ಅದರ ನೋಡುವಂಥ ದೃಷ್ಟಿಕೋನ ನಮಗೆ ಬದಲಾಗಬೇಕು. ಒಬ್ಬ ಬಾಳೆಹಣ್ಣ ಗುಡಿಗೆ ತೆಗೆದುಕೊಂಡು ಹೋಗ್ತಿರ್ತಾನೆ, ಆವಾಗ ಬಾಳೆಹಣ್ಣು ಅಂತಾನೆ, ತಿರುಗಿ ಬರುವಂಥ ಅದೇ ಬಾಳೆಹಣ್ಣ ಪ್ರಸಾದ ಅಂತ ಕೊಡ್ತಾನೆ. ಅದು ಹೆಂಗೆ ಪ್ರಸಾದ ಆಗ್ತಿತ್ತು? ಅದು ಹೂವಂಥ ಹೊತ್ತಿನ ಬಾಳೆಹಣ್ಣು ಆಯ್ತು, ಬರುವಂಥ ಹೊತ್ತಿನಲ್ಲಿ ಅದು ಪ್ರಸಾದ ಹೆಂಗಾಯ್ತು ಅಂದ್ರೆ ಅವನ ಭಾವನೆ ಚೇಂಜ್ ಆಯ್ತು. ಭಾವನೆ ಚೇಂಜ್ ಆಗೋದ್ರಿಂದ ನಾವು ದೇವರನ್ನು ಕಾಣಬಹುದು. ಒಟ್ಟಾರೆ ನಮ್ಮ ಮುಂದೆ ದೇವರ ಎಲ್ಲ ಆತ್ಮಗಳಲ್ಲಿ ಕೂಡ ದೇವರಿದ್ದಾನೆ. ಯಾವ ಧರ್ಮ ಅಂದರೆ ಏನು? ಒಳ್ಳೆಯ ಮನುಷ್ಯನಾಗೋದೇ ಧರ್ಮ. ಆ ಧರ್ಮ ಈ ಧರ್ಮ ಯಾವುದೂ ಇಲ್ಲ, ಮನುಷ್ಯ ಧರ್ಮ ಒಂದೇ, ಆತ್ಮ ಎಲ್ಲರದು ಒಂದೇ ಇದೆ. ಒಬ್ಬ ಯುವಕ ಸತ್ಯವನ್ನು ಕಂಡುಕೊಳ್ಳಿಕ್ಕೆ ಹೋ ಹೊರಟಿದ್ದ. ಆದರೆ ಒಂದು ಯೋಗಿ ಕಡೆ ಹೋಗ್ತಾನೆ. ಯೋಗಿ ಕಡೆ ಹೋಗಿ ಅಲ್ಲಿ ಕೇಳ್ತಾನೆ, ನನಗೆ ಸತ್ಯ ದರ್ಶನ ಆಗ್ಬೇಕಂತೇಳಿ. ಆವಾಗ ಅವನು ಒಂದು ಚಮಚ ಇವನಿಗೆ ಕೊಡ್ತಾನೆ. ಅದರಲ್ಲಿ ಒಂದೆರಡು ಹನಿ ತೇಲನ್ನು ಹಾಕ್ತಾನೆ, ಅಂದರೆ ಎಣ್ಣೆಯನ್ನು ಹಾಕ್ತಾನೆ. ಹೋಗು ಸುತ್ತಾಡ್ಕೊಂಡು ಬಾ ಅಂತ ಹೇಳ್ತಾನೆ. ಆವಾಗ ಆ ಸುತ್ತಾಡ್ಕೊಂಡು ಬರುವಂಥ ಒಂದು ದೃಷ್ಟಿ ಬೇರೆ ಕಡೆ ಹೋಗ್ತೈತೆ. ಅದು ಯುವಕಂದು ಎಣ್ಣೆ ಬಿದ್ದಿರ್ತೈತೆ. ಆವಾಗ ಯೋಗಿ ಕಡೆ ಬರ್ತಾನೆ, ಎಣ್ಣೆ ನೋಡ್ತಾನೆ, ಎಣ್ಣೆ ಬಿದ್ದಿರ್ತೈತೆ. ಯಾಕಪ್ಪ ನೀನು ಈ ಎಣ್ಣೆ ಯಾಕೆ ಚೆಲ್ಕೊಂಬಂದು? ನಿನಗೆ ಹೋಗುವಂಥ ಹೊತ್ತಿನಲ್ಲಿ ಹೇಳಿದ್ದೆ, ಎಣ್ಣೆ ಇರಬೇಕು, ದೂರದೃಷ್ಟಿಯನ್ನು ನೀನು ನೋಡ್ಕೊಂಡು ಬರಬೇಕು, ಸೃಷ್ಟಿ ಸೌಂದರ್ಯವನ್ನು ನೋಡ್ಕೊಂಡು ಬರ್ಬೇಕಂತ ಹೇಳಿದ್ದೆ. ಅವಾಗ ಮತ್ತೊಮ್ಮೆ ಕಟ್ ಕಳಿಸ್ತಾನೆ. ಅವಾಗ ಇದ್ರ ಕಡೆ ಲಕ್ಷಗಳು ಅದ್ರ ಕಡೆ ಲಕ್ಷ್ಯ ಇಡು ಅಂತ ಹೇಳ್ತಾನೆ. ಆವಾಗಲೂ ಕೂಡ ಇದು ಸಾಧ್ಯ ಆಗೋದಿಲ್ಲ. ಆಗ ಯುವಕನಿಗೆ ಹೇಳ್ತಾನೆ, ನೋಡಪ್ಪ, ದೇವರು ಎಲ್ಲಿ ಇಲ್ಲ, ಸತ್ಯದಲ್ಲಿದ್ದಾನೆ. ನಂತರ ನೀನು ನೋಡುವ ದೃಷ್ಟಿಕೋನದಲ್ಲಿದ್ದಾನೆ. ಚಮಚ ಕಡೆ ಎಣ್ಣೆ ಕಡೆ ನೋಡಬೇಕು, ಅದು ಬೀಳದಂತೆ ಇರಬೇಕು. ನಂತರ ಸೃಷ್ಟಿ ಸೌಂದರ್ಯವನ್ನು ನೋಡಬೇಕು. ಎರಡೂ ಕೂಡ ನೀವು ಸಮ ಇಟ್ಕೊಂಡ್ರೆ ನಿನಗೆ ದೇವರು ಕಾಣ್ತಾನೆ. ಒಟ್ಟಾರೆ ಗುಡಿ ಗುಂಡಾರಗಳನ್ನು ಅಡ್ಡಾಡುವಂಥ ಯಾವುದೇ ಅಗತ್ಯ ಇಲ್ಲ. ಯಾಕಂದ್ರೆ ಹೋಗ್ತಾರ, ನಾನು ದೇವ್ರ ದರ್ಶನ ಆಗ್ತೇನೆ ಅಂತ ಸುಳ್ಳು ಹೇಳ್ಕೊಂಬರ್ತಾರೆ. ಆದ್ರೆ ಮೂರ್ತಿ ನೋಡಿರ್ತಾರೆ, ಮೂರ್ತಿ ದೇವರಲ್ಲ, ಮೂರ್ತಿ ಒಳಗಡೆ ಏನೊಂದು ನಿರಾಕಾರ ಸ್ವರೂಪ ಇದೆ, ಅದನ್ನು ನೋಡಬೇಕಾಗ್ತದೆ. ಅದು ನೋಡೋ ಇಲ್ಲ. ಕನಕದಾಸರಿಗೆ ಯಾವ ರೀತಿ ಒಳಗಿನ ದರ್ಶನ ಆಯ್ತು, ಇವ್ರಿಗೆ ಮೂರ್ತಿ ದರ್ಶನ ಆಗ್ತೈತಿ. ಸುಮ್ಮನೆ ಗುಡ್ಡ ಗುಡ್ಡಿ ಅಡ್ಡಾಡ್ತಾರೆ, ರೊಕ್ಕನೂ ಹೋಗ್ತು, ಆರೋಗ್ಯ ಹೋಯ್ತು, ಎಲ್ಲನೂ ಹೋಯ್ತು, ಕೈಗೆ ಏನೂ ಸಿಗಲಿಲ್ಲ. ನಂತರ ಸುಳ್ಳು ಹೇಳ್ಕೊತ ಬರ್ತಾರೆ, ನನಗೆ ದೇವ್ರ ಭೇಟಿ ಆಗೈತೆ ಅಂತೇಳಿ. ಎಲ್ಲಿ ದೇವರಿಲ್ಲ, ಏನಿಲ್ಲ. ದೇವರು ಈ ಪಂಚಭೂತಗಳಲ್ಲಿ ಇದ್ದಾನೆ. ಸಂತೋಷದಿಂದ ಇರಬೇಕಾದ್ರೆ ಸನ್ಮಾರ್ಗದಿಂದ ನಡಿಬೇಕು, ಧರ್ಮದ ಮಾರ್ಗದಿಂದ ನಡಿಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.